ಹರಿ ಓಂ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ಶ್ರೀ ಪ್ರಸನ್ನ ಆಂಜನೇಯ ಸ್ತೋತ್ರನ ಹೇಳ್ಕೊಡ್ತಾ ಹೋಗ್ತಾ ಇದ್ದೀನಿ, ಹೌದಲ್ವಾ? ಮೊದಲನೇದು ಮತ್ತು ಎರಡನೇದು ಸ್ಟಾನ್ಸಾಸ್ ನಾವು ಕಂಪ್ಲೀಟ್ ಮಾಡಿ ಆಯಿತು. ಈಗ ನಾನು ಇವತ್ತು ಥರ್ಡ್ ಒನ್ ಅಂದರೆ ಮೂರನೇದು ಶ್ಲೋಕನ ಅಥವಾ ಸ್ತೋತ್ರನ ನಾನು ಹೇಳ್ಕೊಡ್ತಾ ಹೋಗ್ತೀನಿ ಇವತ್ತು, ಸರಿನಾ? ಶುರು ಮಾಡೋ ಮುಂಚೆ ಒಂದ್ಸಲ ಮೊದಲನೇದು ಮತ್ತು ಎರಡನೇದು ರಿವೈಸ್ ಮಾಡ್ತಾ ಮೂರನೇ ಶ್ಲೋಕಕ್ಕೆ ಹೋಗೋಣ, ಸರಿನಾ? ಏನು ಗೊತ್ತಾ, ಏಳು ಎಂಟು ಒಂಬತ್ತು ಹತ್ತು ಆ ಥರ ಕಂಟಿನ್ಯೂಸ್ ಆಗಿರೋದನ್ನು ಸ್ತೋತ್ರ ಅಂತೀವಿ. ಸಣ್ಣ ಸಣ್ಣ ನಾಲ್ಕು ನಾಲ್ಕು ಲೈನ್ ಇರೋದನ್ನು ಶ್ಲೋಕ ಅಂತೀವಿ. ಇಷ್ಟು ಇಷ್ಟೇ ವ್ಯತ್ಯಾಸ, ಓಕೆನಾ? ಈಗ ಮತ್ತೆ ಫಸ್ಟಿಂದ ಸ್ಟಾರ್ಟ್ ಮಾಡೋಣ. ವೈಶಾಖೆ ಮಾಸಿ ಕೃಷ್ಣಾಯಾಮ್ ದಶಮ್ಯಾಂ ಮಂದವಾಸರೇ ಪೂರ್ವಾಭಾದ್ರಾ ಪ್ರಭೂತಾಯ ಮಂಗಳಂ ಶ್ರೀ ಹನುಮತೆ. ಮತ್ತೆ ಈಗ ಸೆಕೆಂಡ್ ಒನ್, ಕರುಣಾರಸ ಪೂರ್ಣಾಯ ಫಲಪೂಪಾ ಪ್ರಿಯಾಯ ಚ ಮಾಣಿಕ್ಯಹಾರಕಂಠಾಯ ಮಂಗಳಂ ಶ್ರೀ ಹನುಮತೆ. ಸೊ ಇದನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದಿತ್ತು, ಫಸ್ಟ್ ಮತ್ತು ಸೆಕೆಂಡ್. ಈಗ ಥರ್ಡ್ ಒನ್ ನಾವು ತಗೊಳ್ಳೋಣ. ಸುವರ್ಚಳ ಕಳತ್ರಾಯ ಚತುರ್ಭುಜಧರಾಯ ಚ ಉಷ್ಟ್ರರೂಢಾಯ ವೀರಾಯ ಮಂಗಳಂ ಶ್ರೀ ಹನುಮತೆ. ಮತ್ತೊಮ್ಮೆ ಹೇಳೋಣ. ಸುವರ್ಚಲ ಕಳತ್ರಾಯ ಚತುರ್ಭುಜಧರಾಯ ಚ ಉಷ್ಟ್ರಾರೂಢಾಯ ವೀರಾಯ ಮಂಗಳಂ ಶ್ರೀ ಹನುಮತೆ. ಇಲ್ಲಿ ನಾನು ಇದನ್ನು ಒಂದನ್ನು ಮಾತ್ರ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಎರಡೆರಡು ಎರಡೆರಡು ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಅಂತ. ಮತ್ತು ಅದ್ರ ಜೊತೆಗೆ ಇದನ್ನು ಯಾಕೆ ಹೇಳ್ತೀವಿ ಅನ್ನೋದು ನಾನು ಲಾಸ್ಟ್ ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ನಿಮಗೆ ಹೇಳಿದ್ದೆ. ಆದರೂ ಕೂಡ ಮತ್ತೊಮ್ಮೆ ಇನ್ನೊಂದು ಸಲ ನಾನು ಇದನ್ನು ನಾನು ಹೇಳ್ತಾ ಇದ್ದೀನಿ. ಏನದು ಅಂತಂತಂದರೆ, ನಮಗೇನಾದರೂ ಧೈರ್ಯ, ಶಕ್ತಿ ಮತ್ತು ನಾವು ಮಾಡೋ ಕೆಲಸದಲ್ಲಿ ನಮಗೆ ಜಯ ಕಾಣಿಸ್ಬೇಕು ಅಂದಾಗ ನಾವು ಜ್ಞಾಪಿಸ್ಕೊಳ್ಳೋದೇ ಆಂಜನೇಯನ, ಹೌದಲ್ವಾ? ಹಾಗಾಗಿ ನಾನು ಈ ಪ್ರಸನ್ನ ಆಂಜನೇಯ ಸ್ತೋತ್ರನ ನಿಮ್ಮೆಲ್ಲರಿಗೂ ಹೇಳ್ಕೊಡ್ತಾ ಇದ್ದೀನಿ. ಆದಷ್ಟು ಜನಕ್ಕೆ ಇದನ್ನು ತಲುಪಬೇಕು, ಅವರು ಕೂಡ ಹೇಳ್ಕೋಬೇಕು. ಹೇಳ್ಕೊಂಡಾಗ ಏನೋ ಒಂದು ರೀತಿ ನಮಗೆ ಬಲ ಸಿಕ್ದಂಗೆ, ಧೈರ್ಯ ಸಿಕ್ದಂಗೆ, ಶಕ್ತಿ ಸಿಕ್ದಂಗೆ ಆಗುತ್ತೆ. ಮತ್ತು ಎಷ್ಟೋ ಸಲ ನಮ್ಮ ಮೇಲೆ ನಮಗೆ ಗೊತ್ತಿಲ್ಲದೆ ಅದು ಏನು ತಪ್ಪಾದ ಆರೋಪಗಳು, ಅಭಿಪ್ರಾಯಗಳು ತಿಳ್ಕೊಂಡಿರೋ ಜನಗಳು ಇದ್ದೇ ಇರ್ತಾರೆ, ಹೌದಲ್ವಾ? ನಾವು ಚೆನ್ನಾಗಿ ಮಾಡಿದ್ರೂ ತಿಳ್ಕೊತಾರೆ, ಚೆನ್ನಾಗಿ ಮಾಡಿಲ್ಲ ಅಂದರೂ ತಿಳ್ಕೊತಾರೆ.
ಆದರೆ ನಮ್ಮ ಬಗ್ಗೆ ನಾವು ನೆಗೆಟಿವ್ ಆಗಿ ಕಮೆಂಟ್ಸ್ನ ನಾವು ತಗೊಂಡಾಗ ನಮಗೆ ತುಂಬ ನೋವಾಗುತ್ತೆ ಅಲ್ವಾ? ಹಾಗಾಗಿ ನಮಗೆ ಆ ಥರ ಒಂದು ಧೈರ್ಯ ಬೇಕು. ನಮ್ಮ ಮನೋಬಲ ದ ತುಂಬ ಒಂದು ಧೈರ್ಯವಾಗಿ ಒಂದು ಸ್ಥೈರ್ಯವಾಗಿ ನಿಂತ್ಕೋಬೇಕು ಅಂತಂದರೆ ನಾವು ಆಂಜನೇಯನ ಮೊರೆ ಹೋದಾಗ ನಮ್ಮ ಖಂಡಿತ ನಮಗೆ ಅದು ಫಲಿಸುತ್ತೆ. ಹಾಗಾಗಿ ನಾನು ಈ ಶ್ಲೋಕನ ಕೂಡ ನಾನು ಹೇಳಿಕೊಡ್ತಾ ಇರೋದು. ಇದು ನನ್ನ ಸ್ವಂತ ಕೆಲವೊಂದು ಸ್ವಂತ ಅನುಭವಗಳ ಮೇಲೆ ನಾನು ಹೇಳ್ಕೊಡ್ತಾ ಇದ್ದೀನಿ. ನೀವು ಎಲ್ಲರೂ ಕಲ್ತ್ಕೊಳ್ಳಿ, ನಿಮಗೂ ಎಲ್ಲ ಒಳ್ಳೆಯದಾಗಲಿ ಅಂತ ನಾನು ದೇವರಲ್ಲಿ ನಾನು ಕೇಳ್ಕೊತೀನಿ. ಮತ್ತು ಇನ್ನು ಇನ್ನು ಎರಡು ಶ್ಲೋಕಗಳ ಏನು ನೆಕ್ಸ್ಟು ಆಂಜನೇಯಂದು ಶ್ಲೋಕಗಳ ಕಂಟಿನ್ಯೂಷನ್ ಇದೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸುಮಾರು ಜನ ಕೇಳೋರು ಇರ್ತಾರೆ, ಇಂಟ್ರೆಸ್ಟ್ ಇರುತ್ತೆ ಅವರಿಗೆ ಕೇಳೋ ಕೇಳಲಿಕ್ಕೆ, ಅಂಥವ್ರಿಗೆಲ್ಲ ಪ್ಲೀಸ್ ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ದೇವರು ನಮಗೆ ಮಾತ್ರ ಒಳ್ಳೇದು ಮಾಡಿದ್ರೆ ಸಾಲಲ್ಲ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ ಮತ್ತು ಬೇರೆ ಬೇರೆ ಶ್ಲೋಕಗಳ ಜೊತೆಗೆ, ಬೇರೆ ಬೇರೆ ಸಹಸ್ರನಾಮಗಳ ಜೊತೆಗೆ, ಮತ್ತು ಆಂಜನೇಯ ಸ್ವಾಮಿ ಕಂಟಿನ್ಯೂಷನ್ ಆಫ್ ಸ ಸ್ತೋತ್ರ ಏನಿದೆ ಅದ್ರ ಜೊತೆಗೆ ಮತ್ತು ಇನ್ನೊಂದು ವಿಡಿಯೋಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.